ರೈತರಿಗೆ ಉಚಿತ ಬೋರ್ವೆಲ್ ಸಹಾಯಧನ ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿ ಆಹ್ವಾನ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅರ್ಜಿ ಸಲ್ಲಿಸಲು ಅರ್ಹತೆಗಳು ಏನೇನು ಅಂದ್ರೆ, ಸ್ಥಾಯಿ ಕರ್ನಾಟಕ ನಿವಾಸಿ ಆಗಿರಬೇಕು. ಸಣ್ಣ ಅಥವಾ ಅತಿಸಣ್ಣ ರೈತರಿಗೆ ಈ ಯೋಜನೆ ದೊರೆಯುತ್ತದೆ. ಕಾಣಿಗೆಯ ಒಳಸಂಚೆಯಲ್ಲಿ ಗ್ರಾಮೀಣ ಹೋಳಿ ಒಂದೂವರೆ ರೂಪೀಸ್ ಲಕ್ಷ ಅಥವಾ ನಗರ ಎರಡು ರೂಪೀಸ್ ಲಕ್ಷ ದಾರದ ಮೇಲೆ ವಾರ್ಷಿಕ ಕುಟುಂಬ ಆದಾಯದ ಮಿತಿ ಇರಬೇಕು. ಹಲೋ ಹಿರಿ ಬಾರ್ಡರ್ಗಳ ಅವರ್ ಪೂರಕ ಸಮುದಾಯವೇ ಅಭ್ಯರ್ಥಿಗಳು, ಹಿಂದಿನ ಸಬ್ಸಿಡಿ ಪಡೆದವರು ಪುನಃ ಅರ್ಜಿ ಸಲ್ಲಿಸಲು ಯೋಗ್ಯರಲ್ಲ. ಕನ್ನಡ ರಾಜ್ಯದಲ್ಲಿನ ಸಣ್ಣ ಹಾಗೂ ಅತಿಸಣ್ಣ ರೈತರಿಗೆ ಹುದ್ದಿನ ಬೆಳವಣಿಗೆ ನೀಡುವ ಗಂಗಾ ಕಲ್ಯಾಣ ಯೋಜನೆ ಮಹತ್ವಪೂರ್ಣ ನೀರಾವರಿ ಪಥವಾಗಿದೆ. ಈ ಯೋಜನೆಯ ಅಡಿ ರೈತರಿಗೆ ಉಚಿತವಾಗಿ ಬೋರ್ವೆಲ್ ಕೊರೆಸಲು ಪಂಪ್ಸೆಟ್, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಬ್ಸಿಡಿ ನೀಡಲಾಗುತ್ತದೆ. ಇದೀಗ ಎರಡು ಸಾವಿರ ಇಪ್ಪತ್ತೈದರ ಗಂಗಾ ಕಲ್ಯಾಣ ಯೋಜನೆಗಾಗಿ ಅರ್ಜಿ ಆಹ್ವಾನ ತೆರೆಯಲಾಗಿದೆ. ಜನರು ಹತ್ತು ಸೆಪ್ಟೆಂಬರ್ಗಿಂತ ಮುಂಚೆ ಅರ್ಜಿ ಸಲ್ಲಿಸಬೇಕು. ಯೋಜನೆಯ ಉದ್ದೇಶ ಮತ್ತು ಮಾರ್ಗಸೂಚಿ. ಸಾರಂಭದಲ್ಲಿ ಈ ಯೋಜನೆಯು ರಾಜ್ಯ ಆರ್ಥಿಕ ಅಭಿವೃದ್ಧಿ, ಸಸ್ಯ ಹಸಿವು ಹೆಚ್ಚಿಸಲು, ಗ್ರಾಮೀಣ ನೀರಾವರಿ ವ್ಯವಸ್ಥೆಯನ್ನು ಸದೃಢಗೊಳಿಸಲು ರೂಪುಗೊಂಡಿದೆ. ವಿಶೇಷವಾಗಿ ಸಣ್ಣ ರೈತರಿಗೆ ಆರ್ಥಿಕ ಹೊಣೆ ಕಡಿಮೆ ಮಾಡಲು ಉದ್ದೇಶಿಸಲಾಗಿದೆ. ಅರ್ಜಿ ಸಲ್ಲಿಕೆಯ ವಿಧಾನ: ಹತ್ತಿರದ ಗ್ರಾಮ ಒನ್ ಕರ್ನಾಟಕ ಒನ್ ಕೇಂದ್ರಗಳ ಮೂಲಕ ಅಥವಾ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಮುಖಾಂತರ ವೆಬ್ ಮೂಲಕ ಆಧಾರ್, ರೇಷನ್ ಕಾರ್ಡ್, ಐಡಿ, ಆದಾಯ-ಜಾತಿ ಪ್ರಮಾಣ ಪತ್ರ, RTC, ಇತ್ತೀಚಿನ ಪಾಸ್ಪೋರ್ಟ್ ಫೋಟೋ ಮತ್ತು ಅಗತ್ಯವಿದ್ದರೆ ವಿಕಲಚೇತನ ಪ್ರಮಾಣ ಪತ್ರ ಮುಂತಾದ ದಾಖಲಾತಿಗಳನ್ನು ಅರ್ಜಿ ಜೊತೆಗೆ ಸಲ್ಲಿಸಬೇಕು. ಪ್ರಕ್ರಿಯೆ ಮತ್ತು ಆಯ್ಕೆ ಹಂತ. ಒಂದು, ಅರ್ಜಿಯನ್ನು ಪರಿಶೀಲನೆ ಮಾಡಲಾಗುತ್ತದೆ. ಎರಡು, ಕ್ಷೇತ್ರದಲ್ಲಿನ ಜಾಗದ ಪರಿಶೀಲನೆ ಮಾಡಲಾಗುತ್ತದೆ. ಮೂರು, ಆಯ್ಕೆ ಪಟ್ಟಿಗೆ ಸೇರಿದವರಿಗೆ ಎಸ್ಎಂಎಸ್ ಮೂಲಕರಿಗೆ ಗೂಡಿಯ ಮಾಹಿತಿ. ನಾಲ್ಕು, ಇನ್ಸ್ಟಾಲೇಷನ್ ಪ್ರಾರಂಭ, ಬೋರ್ವೆಲ್ ಕೆಲಸ ಮುಗಿಸಲು ಸಬ್ಸಿಡಿ ಜಮಾ. ಐದು, ಬೋರ್ವೆಲ್ ಪಂಪ್ ಹಾಗೂ ವಿದ್ಯುತ್ ಸಂಪರ್ಕ ಪೂರ್ಣಗೊಳಿಸಿ. ಪ್ರಮುಖ ಚಿತ್ರಣಗಳು ಮತ್ತು ಲಾಭ. ಸಂತೋಷ: ರೈತರು ವಿದ್ಯುತ್ ಸಂಪರ್ಕ ಪಡೆದ ಮೇಲೆ ಹಸಿವಿನ ಹಾವು ನಿಂತು ಕೃಷಿ ದೃಷ್ಟಿಕೋನ ಬಲವಾದದ್ದು. ಗುರ್ತಿನ ಚಿಹ್ನೆ ಹತ್ತಿಕ್ಕು, ಗ್ರಾಮೀಣ ಹಸಿವು ಕಡಿಮೆ, ಆರ್ಥಿಕ ನೆರವು ಸ್ಥಿರಗೊಳಿಸುವ. ಸಮುದಾಯ ಸಬಲೀಕರಣ, ಮಹಿಳೆಯರು, ಯುವಕರು, ಗ್ರಾಮೀಣ ಜಾತಿ ಮತ್ತು ಇತರರು ಉತ್ಪಾದನಾ ಶಕ್ತಿ ಹೊಂದಲು ಸಹಕಾರಿಯಾಗಿವೆ. ಸುಧಾರ ಸಲಹೆಗಳು. ಎಸ್ಎಂಎಸ್ ಮೂಲಕ ಅರ್ಜಿ ಹಂತಗಳ ಸ್ಥಿತಿ ಕಳುಹಿಸುವುದು. ಡಿಬಿಟಿ ವ್ಯವಸ್ಥೆ ಡಿಸೆಂಟ್ರಲೈಸ್ ಮಾಡಿ, ಸರ್ಕಾರಿ ಕೇಂದ್ರ ಪರಿಷ್ಠಿತ ಪ್ರಕ್ರಿಯೆಗೆ ಮೊದಲು. ಅರ್ಜಿ ಸಲ್ಲಿಸುವಿಕೆ ಮತ್ತು ಫೀಲ್ಡ್ ಇನ್ಸ್ಪೆಕ್ಷನ್ ನಡುವೆ ಟೈಮ್ ನೀಡುವುದು. ಕಲಿಕೆ ಯೋಜನೆಗಳ ಮೂಲಕ ರೈತರಿಗೆ ರೈತರು ಹೇಗೆ ಸಬ್ಸಿಡಿ ಬಳಸಬೇಕು ಎಂಬ ಬಗ್ಗೆ ಹುದ್ದಾ ಸ್ಪ್ರೆಡ್ ಶೀಟ್ ಅಗ್ರಿಮೆಂಟ್ ಮಾಡುವುದು. ಗಂಗಾ ಕಲ್ಯಾಣ ಯೋಜನೆ ಹಕ್ಕು ಉಳಿದ ಶ್ರೀಮಂತ ತರಕಾರಿ ದೃಷ್ಟಿಯಿಂದ ಬಹುಮಟ್ಟಕ್ಕೆ ವಾಟರ್ ಸೆಕ್ಯೂರಿಟಿ ಮತ್ತು ಹಸು ಇಲ್ಲದ ಕೃಷಿ ಸಸಿಹುವ ಬದಲಾವಣೆಯಲ್ಲಿದೆ. ರೈತಿಯ ಜೀವನ ಶೈಲಿಯನ್ನು ಸುಧಾರಿಸಲು ಈ ಯೋಜನೆಯ ಮಹತ್ವ ಅತಿ ಪ್ರಮುಖ.